ಹಲೋ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ ಸ್ನೇಹಿತರೆ. ಇವತ್ತು ನಾನು ಲಾಗ್ನ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಯಾಕಪ್ಪ ನಾನು ಇಷ್ಟು ದಿನ ಲಾಗ್ ಹಾಕ್ತಾ ಇಲ್ಲ ಅಂತಂದರೆ, ಎಲ್ಲರೂ ಫ್ರೆಂಡ್ಸ್ ಕೇಳ್ತಾಯಿದ್ರು, ಮೆಸೇಜ್ ಮಾಡ್ತಾಯಿದ್ರು, ಡೈಲಿ ಯಾಕೆ ಲಾಗ್ಸ್ನ ಹಾಕ್ತಾಯಿಲ್ಲ ಹಾಕ್ತಾಯಿಲ್ಲ ಅಂತ. ಅದಕ್ಕೆ ನಿಮಗೊಂದು ಕ್ಲಾರಿಟಿ ಸಿಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ. ನಿಮ್ಗೆ ಆಲ್ರೆಡಿ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಶೋಲ್ಡ್ರ್ ಪ್ರಾಬ್ಲಮ್ ಆಗಿದೆ ಅಂತ. ಇದು ಮಿನಿಮಮ್ ಒಂದು ಫೋರ್ ಮಂತ್ಸ್ ಆಯಿತು ಸಣ್ಣಗೆ ನೋವು ಸ್ಟಾರ್ಟ್ ಆಗಿ. ಅದು ನಾನು ನೆಗ್ಲೆಕ್ಟ್ ಮಾಡಿದ್ದಕ್ಕೆ ಅದು ಶೋಲ್ಡರ್ ಫ್ರೋಝನ್ ಅಂತ ಆಗಿದೆ. ಅದು ಏನಾಗಿದೆ ಅಂದರೆ ಅಲ್ಲೇ ಫ್ರೀಸ್ ಆಗಿಬಿಟ್ಟಿದೆ ನಂದು ಅದು ಕೀಲು. ಹೀಗಾಗಿ ಅದು ಮೂಮೆಂಟು ಆಗ್ತಾಯಿಲ್ಲ ಫ್ರೆಂಡ್ಸ್. ಒಂದು ಹದಿನೈದು ಇಪ್ಪತ್ತು ದಿನ ನಾನು ಫಿಸಿಯೋಥೆರಪಿ ಮಾಡಿಸಿದೆ, ಮನೆಯಲ್ಲಿ ಎಕ್ಸಸೈಸ್, ಆದರೂ ಕೂಡ ಪೇನ್ ಕಡಿಮೆ ಆಗಿಲ್ಲ, ಇನ್ನೂ ಕೂಡ ನೋವಿದೆ. ಇವಾಗ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ನಾವು ರೆಡಿ ಆಗಿದ್ದೀನಿ ಸ್ನೇಹಿತರೆ. ಹೀಗಾಗಿ ನಿಮಗೆ ಇದಕ್ಕೆ ಹೇಳಿದ್ನಲ್ಲ, ನಿಮ್ಮ ಪ್ರಶ್ನೆಗಳಿಗೆ ನಾನು ಒಂದು ಸಣ್ಣ ಕ್ಲಾರಿಟಿ ಕೊಡೋಣ ಅಂತಂದು. ನನಗೆ ಇನ್ನೂ ತುಂಬ ಪೇನ್ ಇದೆ ಸ್ನೇಹಿತರೆ. ನಾ ಮಾಡಿದ ತಪ್ಪನ್ನು ನೀವು ಮಾಡಬೇಡಿ ಖಂಡಿತ. ಇದು ಯಾಕಾಯ್ತಪ್ಪ ಅಂದರೆ, ನಾನು ಒಪ್ಪಟೆನೇ ಮ ಒಂದೇ ಮೈ ಮಲಗ್ತಾ ಇದ್ದೆ, ಒಪ್ಪಟೆ ಮೈ ಮಲಗ್ತಾ ಇದ್ದೆ. ಆಮೇಲೆ ದಿಂಬು ಹೈಟ್ ಇತ್ತು. ಆ ಥರ ನಾನು ಮಲಗ್ತಾ ಮಲಗಿದ್ರಿಂದನ ಈ ಶೋಲ್ಡರ್ ಪೇನು ಬಂತು ಅಂತ ಡಾಕ್ಟ್ರ್ ಹೇಳಿದರು. ಹೀಗಾಗಿ ನಾ ಮಾಡಿದ ತಪ್ಪನ್ನು ನೀವು ಖಂಡಿತ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಇವಾಗ ನಾವು ಹನ್ನೊಂದುವರೆ ಆಗ್ತಾ ಬಂತು, ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತಂದು. ಮತ್ತು ಹಾಸ್ಪಿಟ್ಲ್ ವಿಸಿಟ್ಟು, ಬರೇ ಬರೇ ಹಾಸ್ಪಿಟ್ಲ್ ವಿಸಿಟ್ಟು, ಮನೇಲಿ ಎಕ್ಸಸೈಸು ಇದೇ ಆಗಿ ನಾನು ಯೂಟ್ಯೂಬಲ್ಲಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ ಸ್ನೇಹಿತರೆ. ಹೀಗಾಗಿ ನೋಡೋಣ, ಹುಷಾರಾದರೆ ಖಂಡಿತ ಡೈಲಿ ಲಾಗ್ಸ್ನ ಹಾಕ್ತೀನಿ, ಮತ್ತು ಖಂಡಿತ ನಾನು ಟ್ರೈ ಮಾಡ್ತೀನಿ ಅಂತ ಹೇಳ್ತೀನಿ. ಇವಾಗ ನಾವು ಹಾಸ್ಪಿಟ್ಲಿಗೆ
ಇವಾಗ ನೋಡಿ, ನಾವು ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ರೆಡಿಯಾಗಿ ಬರತ್ತಲೇ ಮಳೆ ಬೆಳಗ್ಗೆಯಿಂದ ಹಿಡ್ಕೊಂಡ್ಬಿಟ್ಟಿದೆ ಮಳೆ. ಚುಮ್ಮಿ ಸ್ಕೂಲಿಗೂ ಕೂಡ ಕಳಿಸ್ಬೇಕಾದ್ರೆ ಬೆಳಗ್ಗೆಯಿಂದನೇ ಇತ್ತು. ಹೀಗಾಗಿ ಕಾರ್ ತೊಗೊಂಡು ಹೋಗ್ತಾ ಇದ್ದೀವಿ. ನೋಡಿ ಮೋಡ ಹೆಂಗಿದೆ, ಮಳೆ ಹಾಗೆ ಸುರಿತಾ ಇದೆ ಸ್ನೇಹಿತರೆ. ನಾವು ಹಾಸ್ಪಿಟ್ಲಿಗೆ ಹೋಗಿ ಬರೋ ಮುಂದೆ ಚುಮ್ಮಿನ ಕರ್ಕೊಂಬರೋಣ ಅಂತ ಹಾಸ್ಪಿಟ್ಲಿಗೆ ಮುಗಿಸ್ಕೊಂಡು ಅಷ್ಟೊತ್ತಂಡ್ರಾಗೆ ಚುಮ್ಮಿ ಸ್ಕೂಲ್ ಇವತ್ತು ಹಾಫ್ ಡೇ ಅಲ್ವಾ, ಚುಮ್ಮಿ ಸ್ಕೂಲಿಗೆ ಹೋಗಿ ಚುಮ್ಮಿನೂ ಕರ್ಕೊಂಬರೋಣ ಅಂತ. ನೋಡಿ ಮಳೆ ತುಂಬ ಹಿಡ್ಕೊಂಡಿದೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಸ್ನೇಹಿತರೆ. ನೋಡಿ ನಾವು ಇವಾಗ ಓಮ್ ಹಾಸ್ಪಿಟ್ಲಿಗೆ ಬಂದುಬಿಟ್ವಿ. ಇವಾಗ ಬೆಳಗ್ಗೆ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆಗ್ತಾ ಬಂದಿದೆ. ಅಷ್ಟಕ್ಕೊಂಡ ಮಳೆ ಇದೆ ಅಲ್ಲ, ಸ್ವಲ್ಪ ರಶ್ ಇಲ್ಲ ಇವತ್ತು. ತುಂಬ ರಶ್ ಇರುತ್ತೆ ಹಾಸ್ಪಿಟ್ಲು, ತುಂಬ ಫೇಮಸ್ ಹಾಸ್ಪಿಟ್ಲ್ ಇದು ರಾಣೆಬೆನ್ನೂರಲ್ಲಿ.
ಇವಾಗ ನೋಡಿ, ನಮ್ಮ ಮನೆಯವರು ಕಾರ್ ಪಾರ್ಕಿಂಗ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಬಂದಿಲ್ಲ, ಒಂದು ಸ್ವಲ್ಪ ವೇಟ್ ಮಾಡ್ತೀನಿ, ಹೋಗಿ ತೋರಿಸ್ಕೊಂಬರೋಣ ಅಂತ. ಇದೇ ಇಲ್ಲಿ ಎಲ್ಲ ಸ್ಪೆಷಲಿಸ್ಟ್ ಡಾಕ್ಟ್ರ್ ಅವೈಲೇಬಲ್ ಇದ್ದಾರೆ ಸ್ನೇಹಿತರೆ. ಇದು ಒ ಪಿ ಡಿ ಒನ್ನು, ಇಲ್ಲೇ ನಾವು ಆರ್ಥೋ ಹತ್ರ ಡಾಕ್ಟ್ರ್ ಹತ್ರ ತೋರಿಸ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ನಾವು ಹಾಸ್ಪಿಟ್ಲಿಗೆ ಹೋಗ್ಬಂದು ಚುಮ್ಮಿನೂ ಕೂಡ ಕರ್ಕೊಂಬಂದ್ವಿ. ನೋಡಿ ಚುಮ್ಮಿ ಇಲ್ಲಿ ಊಟ ಮಾಡಿ ಡ್ರೈವಿಂಗ್ ಮಾಡ್ತಾ ಮಲಗಿದಾಳೆ ಸ್ನೇಹಿತರೆ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ಲಾಗ್ನಲ್ಲಿ ಸಿಗೋಣ ಸ್ನೇಹಿತರೆ.